तत्त्वचिह्नैः श्रीविघ्नराजचरणौ शरणं प्रपद्ये।
ಹಲೋ, ಹಾಯ್, ನಮಸ್ತೆ ಎಲ್ರಿಗೂ. ನಾನು ಪೂಜಾ. ಇವತ್ತು ಶನಿವಾರ. ಬೆಳಗ್ಗೆನೇ ತುಂಬ ಫಾಗ್ ಇತ್ತು. ಬೇಸಿಗೆ ಕಾಲ ಆದರೂ ಕೂಡ ಯಾಕೆ ಫಾಗ್ ಇದೆ ಅಂತ ಗೊತ್ತಾಗ್ತಾಯಿಲ್ಲ. Weather ತುಂಬ ಚೆನ್ನಾಗಿತ್ತು. ಬೆಳಗ್ಗೆ ಎದ್ದು ವೆದರೆಲ್ಲ ನೋಡಿಕೊಂಡು ನನ್ನ ಮಗಳು ಕೂಡ ಇವತ್ತು ಬೇಗ ಎದ್ದುಬಿಟ್ಟಿದ್ಲು. ಎದ್ದು ಪಕ್ಷಿಗಳಿಗೆಲ್ಲ ಕಾಳು ನೀರು ಎಲ್ಲ ಹಾಕ್ಬಿಟ್ಟು ಇವಾಗ ಇವಳು ಫೀಡ್ ಮಾಡ್ಕೊತಾ ಇದ್ದಾಳೆ. ಆರೆಂಜ್ ಅಂದರೆ ತುಂಬ ಇಷ್ಟ ಅವಳಿಗೆ. ಫ್ರೂಟ್ಸ್ ಎಲ್ಲ ಚೆನ್ನಾಗಿ ತಿಂತಾಳೆ. ಅದರಲ್ಲೂ ಆರೆಂಜು ಮತ್ತು ಗ್ರೇಪ್ಸ್ ಅಂದರೆ ತುಂಬ ಇಷ್ಟ. ಚೆನ್ನಾಗಿ ತಿಂತಾಳೆ ಫ್ರೂಟ್ಸ್ ಎಲ್ಲ. ಊಟನೇ ಸ್ವಲ್ಪ ಕಮ್ಮಿ ಮಾಡೋದು, ಆಟ ಜಾಸ್ತಿ. ಮಕ್ಕಳು ಹಾಗೆ ಅಲ್ವಾ. ಒಟ್ಟು ಅವಳು ಏನಾರ ತಿನ್ನಲಿ, ಏನಾರ ಊಟ ಮಾಡಲಿ, ಅವಳು ಮುಂದೆನೇ ಕುತ್ಕೊಂಡಿರಬೇಕು. ಬೇರೆ ಏನೂ ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ. ಅವಳು ತಿನ್ನೋದಾಗ ತನಕ ಕುತ್ ಕುತ್ಕಮ್ಮ ಕುತ್ಕಮ್ಮ ಅಂತ ಕೂರಿಸ್ಕೊಂಡಿದ್ದಾಳೆ ನೋಡಿರಿ. ನನಗೆಲ್ಲೂ ಹೋಗಕ್ಕೆ ಬಿಡ್ತಾಯಿಲ್ಲ, ಸುಳ್ಳು ಕೊಡ್ತಾ ಇದ್ದೀನಿ, ತಿಂತಾ ಇದ್ದಾಳೆ. ಇವತ್ತು ಸ್ಯಾಟರ್ಡೆ ಆಗಿದ್ದರಿಂದ ನನ್ನ ಮಗಳು ಮಧ್ಯಾಹ್ನನೇ ಕ್ಲಾಸಿಂದ ಬಂದಳು. ದೊಡ್ಡೋಳು ಸ್ಕೂಲಲ್ಲಿ ಸ್ಪೋರ್ಟ್ಸ್ ಆಡಿಸಿದ್ರಂತೆ, ಅದರಲ್ಲಿ ಎರಡು ಗೇಮ್ ವಿನ್ ಆಗಿದ್ಲಂತೆ. ಒಂದು ಸರ್ಟಿಫಿಕೇಟು ಮತ್ತು ಒಂದು ಮೆಡಲು ಕೊಟ್ಟಿದ್ದಾರೆ. ಅದನ್ನು ತಗೊಂಡು ಬಂದು ತೋರಿಸಿದ್ಲು. ಸರಿ ಓಕೆ ಅಂತ ಅವಳು ಕ್ಲಾಸ್ ಮುಗಿಸ್ಕೊಂಡು ಬಂದು ಮತ್ತೆ ಇವಾಗ ಮಧ್ಯಾಹ್ನ ಟ್ಯೂಷನ್ ಕ್ಲಾಸಿಗೆ ಹೋಗ್ತಾಳೆ. ಹಾಗಾಗಿ ಏನಾದರೂ ಜ್ಯೂಸ್ ಮಾಡಿಕೊಡೋಣ ಅಂತ ಹೇಳಿ ಮನೇಲಿ ನಿಂಬೆಹಣ್ಣಿತ್ತು, ನಿಂಬೆಹಣ್ಣು ಶರ್ಬತ್ತು ಮಾಡಿಕೊಟ್ಟೆ. ಆಟ ಆಡ್ಕೊಂತ ಶರ್ಬತ್ತು ಕುಡಿದ್ರು. ಕುಡಿದ್ಬಿಟ್ಟು ಮತ್ತೆ ಅವಳು ಫ್ರೆಶ್ ಆಗಿ ಮಧ್ಯಾಹ್ನ ಟ್ಯೂಷನ್ ಕ್ಲಾಸಿಗೆ ಹೋಗಬೇಕು. ನೆಕ್ಸ್ಟು ಅಲ್ಲೇ ಮಧ್ಯಾಹ್ನ ಆಗಿತ್ತು, ಅವಳನ್ನ ಟ್ಯೂಷನ್ ಕ್ಲಾಸಿಗೆ ಕಳಿಸಿದ್ದಾಯಿತು. ಚಿಕ್ಕವಳನ್ನ ಮಲಗಿಸ್ಬಿಟ್ಟು ಅವಳು ಎದ್ದೇಳೋ ಅಷ್ಟರಲ್ಲಿ ನೈಟು ಸಾಂಬಾರು ಏನಾದ್ರು ಮಾಡಿಡೋಣ ಅಂಥೇಳಿ ಟೊಮೊಟೊ ಸಾಂಬಾರು ಮಾಡಿಡೋಣ ಸಾಕು, ರೈಸಿಗೆ ಆಗುತ್ತೆ ಅಂತ ಹೇಳಿ ಟೊಮೊಟೊ ಸಾಂಬಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನ್ ಎಣ್ಣೆ, ಸಾಸಿವೆ, ಜೀರಿಗೆ ಹಾಕಿ ಚಿಟಪಟ ಅಂದಮೇಲೆ ಒಣಮೆಣ್ಸಿನ್ಕಾಯಿ ಹಾಕಿ, ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ನಮ್ಮ ಮನೇಲಿ ಜಾಸ್ತಿ ಯೂಸ್ ಮಾಡೋದಿಲ್ಲ ಅದನ್ನು, ಹಾಗಾಗಿ ನಾನು ಒಣಮೆಣ್ಸಿನ್ಕಾಯಿನೇ ಜಾಸ್ತಿ ಯೂಸ್ ಮಾಡೋದು. ಮತ್ತು ಒಂದೆರಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಕಲರೆಲ್ಲ ಚೇಂಜ್ ಆಗೋ ಅಷ್ಟು ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಅದಕ್ಕೊಂದು ನಾನೊಂದು ನಾಲ್ಕು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಟೊಮೊಟೊ ಹೆಚ್ಚಿಬಿಟ್ಟು ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಬಾಡಿಸಿದ್ದಾದಮೇಲೆ ಒಂದು ಐದು ನಿಮಿಷ ಹತ್ತು ನಿಮಿಷಕ್ಕೆಲ್ಲ ಚೆನ್ನಾಗಿ ಬೇಯುತ್ತೆ ಅದು. ಆಮೇಲೆ ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಖಾರದ ಪುಡಿ, ಒಂದು ಸ್ವಲ್ಪ ಸಾಂಬಾರು ಪುಡಿ ಹಾಕಿ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಅದು ಸೈಡಲ್ಲೆಲ್ಲ ಎಣ್ಣೆ ಬಿಡುತ್ತೆ, ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಚೆನ್ನಾಗಿ ಮಿಕ್ಸ್ ಮಾಡಿ ಆಮೇಲೆ ಲಾಸ್ಟಿಗೆ ಎಣ್ಣೆ ಬಿಟ್ಟಿದ್ದೆಲ್ಲ ಆದಮೇಲೆ ಲಾಸ್ಟಿಗೆ ನೀರು ಹಾಕಬೇಕು. ಮಧ್ಯದಲ್ಲೇ ನೀರು ಹಾಕಿದರೆ ಚೆನ್ನಾಗಿರೋದಿಲ್ಲ ಸಾಂಬಾರು. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬಾಡಿಸಿ. ಮತ್ತು ಲಾಸ್ಟಲ್ಲಿ ಒಂದೆರಡು ಕಪ್ಪಷ್ಟು ನಾನು ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಕುದಿಸ್ಬೇಕು. ಒಂದೆರಡು ಕುದಿ ಬಂದರೆ ಸಾಕು, ಆಗಿರುತ್ತೆ. ಮತ್ತು ಲಾಸ್ಟಲ್ಲಿ ಕೊತ್ತಂಬರಿ ಕೂಡ ಹಾಕ್ಕೋಬೋದು. ಹಾಕಿ ರೆಡಿ ಆಯಿತು ಸಾಂಬಾರು. ಅನ್ನಕ್ಕೆ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಊಟ ಎಲ್ಲ ಮಾಡಿಕೊಂಡು ನೈಟು ಸ್ವಲ್ಪ ವಾಕ್ ಮಾಡಿ ಮಕ್ಕಳಿಗೆಲ್ಲ ಆಟ ಆಡಿಸಿದ್ದಾಯಿತು. ಇದು ಇವತ್ತಿನ ನಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಎಲ್ರಿಗೂ thank you.